ಇವತ್ತು ಅಮಾವಾಸ್ಯೆ ನೋಡ್ರಿ, ಅದಕ್ಕೆ ಬೇಳೆ ಹೋಳಿಗೆ ಮಾಡಬೇಕು. ಬೇಳೆ ತೊಗೊಂಡಿದ್ದೀನಿ. ಈ ಗ್ಲಾಸ್ನಿಂದ ಒಂದು ಅರ್ಧ ಗ್ಲಾಸ್ ಬೇಳೆ, 1.5 ಗ್ಲಾಸ್ ಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಬೆಲ್ಲ ಐತಿ, ಬೆಲ್ಲನೂ 1.5 ಗ್ಲಾಸ್ ಜಜ್ಜಿಟ್ಕೊತೀನಿ. ಯಾವ ಅಳತೆಯಿಂದ ಬೇಳೆ ತೊಗೊಂಡಿರ್ತೀವಿ ಅದೇ ಅಳತೆಯಿಂದನೇ ಬೆಲ್ಲ ತೊಗೋಬೇಕು ನೋಡಿರಿ. ನಿನ್ನೆ ಕಾಯಿಪಲ್ಯ ಸೋಸೋದಲ್ಲ, ನಿನ್ನೆ ಕಾಯಿಪಲ್ಯ ಸೋಸೋ ದಿನ, ಹೀಗಾಗಿ ಮೆಂತ್ಯ ಪಲ್ಯ ತೊಗೊಂಡಿದ್ದೆ. ಮೆಂತ್ಯ ಪಲ್ಯ ಸೋಸಿ ರಾತ್ರಿ ತೊಳೆದಿಟ್ಟಿನಿ, ಅಷ್ಟು ಚಂದ ಹೂವು ಅಳ್ದಂಗೆ ಅಳ್ಬಿಟ್ಟೈತಿ. ಆಮೇಲೆ ಕಾಯಿ 2 ಕಾಯಿ ತರಿಸಿದ್ದೀವಿ. ಮೊನ್ನೆ ಜಾತ್ರೆ ಐತಲ್ರಿ ನಮ್ಮೂರಾಗ, ಎಲ್ಲ ದೇವ್ರಿಗೆ ಹೊಡೆದೀವಿ. ಅದಕ್ಕೆ ಇವಾಗ ಮನ್ಯಾಗ ಅಷ್ಟೇ ಹೊಡೆದಕ್ಕಂತೇಳಿ 2 ಕಾಯಿ ತರ್ಸೀನಿ. ಬರ್ರಿ, ಈಗ ಬೇಳೆ ಅಳದಿಟ್ಟಿನಿ. ಆಮೇಲೆ ಇಲ್ಲೇ ನೀರು ಕುದಿ ಹಾಕಿಟ್ಟಿನಿ. ಸ್ವಲ್ಪ ನೀರು ಹೊಯ್ದಾಡ್ದು ಅಂತಂದು ಬೇಳೆ ಹಾಕಿಬಿಡ. ನೀರು ಕುದಿಲಿ ಇವಾಗ ಅವು. ನೋಡಿರಿ, ಹಾಲು ಉಕ್ಕಿಬಿಟ್ಟು ಬೆಳಗ್ಗೆ ಹಾಲು ಕಾಯ್ಸೋದಕ್ಕಂತ ಇಟ್ಟಿನಿ. ಇಟ್ಟು ಬೇರೆ ಕೆಲಸ ಮಾಡಕತ್ತೀನಿ. ಹಾಲು ಉಕ್ಕಿಬಿಟ್ಟು ಚಲೋ ರೀ, ಅದನ್ನೂ ಒಂದು ಅಮಾವಾಸ್ಯೆ ದಿನ ಬೆಳಗ್ಗೆ ಹಾಲು ಉಕ್ಕಿದ್ವಲ್ಲ ಅಂತ. ಬರೀ ಹಂಗೆ ವಿಡಿಯೋ ತೊಗೊಂತ ಹೋಗ್ತೀನಿ, ಏನೇನು ಮಾಡ್ತೀನಿ ಹೆಂಗೆ ಮಾಡ್ತೀನಿ ಅಂತೇಳಿ. ನೋಡಿರಿ, ಇವಾಗ ಬ್ಯಾಳೆ ಕುದಿಸ್ಕೊಂಡೀನಿ. ಬ್ಯಾಳೆ ಕುದ್ದೈತಿ. ಕುಕ್ಕರ್ದೊಳಗೆ 2 ವಿಷಲ್ ಮಾಡಿಸ್ಕೊಂಡು ಇದೆಲ್ಲ ಕಟ್ಟು ಬಸಿಬೇಕು. ಆಮೇಲೆ ಬೆಲ್ಲ ಜಜ್ಜಿಟ್ಕೊಂಡಿನಿ. ಆಮೇಲೆ ಹಿಟ್ಟು ನಾದಿಟ್ಕೊಂಡಿದ್ದೀನಿ. ಇಲ್ಲಿ ಹುಣಸೆ ಹಣ್ಣು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದು ನೆನೆಸಿಟ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಆಮೇಲೆ ಇಲ್ಲಿ ಒಳ್ಳೆ ಐತೆ ನೋಡಿರಿ, ಇದು ಕ್ಲೀನ್ ಮಾಡ್ಕೊತೀನಿ. ಈಗ ತೊಳೆದು ಬಿಟ್ಟು ಒಳ್ಳಾಗ ರುಬ್ಬಬೇಕ್ರಿ. ಈಗ ಒಳ್ಳಾಗ ರುಬ್ಬತೀನಿ ಅಂತ ನೋಡಿರಿ. ಈಗ ಸಾರು ಮಾಡೋದಕ್ಕೆ ಹುಣಸೆ ಹಣ್ಣು ಇಟ್ಕೊಂಡಿದ್ದೀನಿ. ಇಲ್ಲ ಐತೆ ನೋಡಿರಿ, ಹುಣಸೆ ಹಣ್ಣು ಹಿಂಡಿ ಇಟ್ಕೊಂಡಿದ್ದೀನಿ. ಇದು ಹುಣಸೆ ರಸ. ಇದಕ್ಕೆ ಕೊಬ್ಬರಿ ರೀ, ಯಾಗಳೇನು ಹುರಿದು ತೋರಿಸಿದ್ನಲ್ಲ, ಕೊಬ್ಬರಿ ಉಳ್ಳಾಗಡ್ಡಿ ಹುರಿದು ಅದ್ರೊಳಗೆ ಸ್ವಲ್ಪ ಸಾಸಿವೆ ಹಾಕಿ ಹುರಿದೀನಿ. ಆಮೇಲೆ ಒಂದು ಲವಂಗ, ಒಂದು ಮೆಣಸು, ಒಂದು ಇಂಚಿನಷ್ಟು ಚಕ್ಕಿ, ಆಮೇಲೆ ಸ್ವಲ್ಪ ಜೀರಿಗೆ, ಇಷ್ಟು ಹಾಕಿ ಕಲಿ ಒಳಗೆ ಇಲ್ಲಿ ಕರ್ಗಲ್ ಐತೆ ನೋಡ್ರಿ, ತೋರಿಸಿ ಇದ್ರೊಳಗೆ ಜಜ್ಜಿ ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಒಗ್ಗರಣೆ ಹಾಕೋದಕ್ಕೆ ಬೆಳ್ಳುಳ್ಳಿ. ಇವಾಗ ಈ ಹುಂಚಿ ಹೋಳಿಗೆನೆ ಸ್ವಲ್ಪ ಖಾರ ಹಾಕ್ತೀನಿ ರೀ, ಖಾರ ಪುಡಿ. ಇದು ಮನ್ಯಾಗ ಕೊಟ್ಟಿರುವಂಥ ಖಾರ ಜಾಸ್ತಿ ಐತ್ರಿ ಇದು ಖಾರ. ಆಮೇಲೆ ಅರಿಶಿನ ಪೌಡ್ರು, ಮತ್ತು ಉಪ್ಪು. ಇದಿಷ್ಟು ಒಗ್ಗರಣೆಗೆ ಹಾಕ್ಕೊತೀನಿ ರೀ. ಈ ಬೆಳ್ಳುಳ್ಳಿ ಎಣ್ಣೆ ಕಾಯಕ್ಕಿಟ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಇದಿಷ್ಟು ಒಗ್ಗರಣೆಗೆ ಹಾಕ್ತೀನಿ ರೀ. ಹಾಕಿದ ಮೇಲೆ ಇದನ್ನು ಹಾಕ್ತೇನೆ ರೀ. ಇದೇನು ಹುರಿದಿಟ್ಕೊಂಡಿರುವಂಥ ಮಸಾಲೆ, ಸಾಂಬಾರಿಗೆ ಹಾಕುವಂಥದ್ದು, ಕಟ್ಟಿನ ಸಾರಿಗೆ ಹಾಕೋಂಥ ಮಸಾಲೆ, ಅದು ಹಾಕಿ ಕುದಿಸ್ಕೊತೀನಿ ರೀ. ಒಂದು ಉಗ ಕುದ್ದ ಮೇಲೆ ಏನೈತಿ ಕಟ್ಟು ಹಾಕ್ತೇನೆ ರೀ. ಇದು ಕಟ್ಟು ಬಂದೈತೆ ನೋಡಿರಿ ಇಷ್ಟು. ಅಂದ್ರೆ ಕಟ್ಟು ಭಾಳ ತಿಳಿ ಆಗೈತೆ ರೀ, ಕಟ್ಟು ಅಷ್ಟೊಂದೇನು ಗಟ್ಟಿ ಬಂದಿಲ್ಲ. ಕುಕ್ಕರ್ದೊಳಗೆ ಕುದಿಸಿದ್ರೆ ಇಷ್ಟೇ ನೋಡಿರಿ. ನಾ ದಿನ ಇದು ಯಾವಾಗಲೂ ಮಾಡಿದ್ರೆ ಎಲೆಕ್ಟ್ರಿಕಲ್ ಕುಕ್ಕರ್ನಾಗ ಇರ್ತೈತೆ, ಓಪನ್ ಆಗಿರ್ತಿತ್ತು, ಗಟ್ಟಿ ಬರ್ತಿತ್ತು. ಇದು ಭಾಳ ತಿಳಿ ಬಂದೈತಿ, ಗಟ್ಟಿ ಬರ್ಬೇಕು ರೀ ಕಟ್ಟು, ಅಂದ್ರೆ ಚಂದ ಆಗುತ್ತೆ ಸಾರು. ಸಾರು ಒಗ್ಗರಣೆ ಹಾಕ್ಕೊಂಡು ಸಿಗ್ತೀನಿ. ಈಗ ನೋಡಿರಿ, ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು ಹಾಕೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕೊತೀನಿ. ಇದಕ್ಕೆ ಕೊತ್ತಂಬರಿ ಹಾಕಕತ್ತೀನಿ ನೋಡಿರಿ. ಒಂದು ಬೆಳ್ಳುಳ್ಳಿ ಆಯ್ತಾ ನೋಡೋಣ. ಸ್ವಲ್ಪ ಕೆಂಪು ಆಗೈತೆ ನೋಡ್ರಿ ಈಗ. ಇವಾಗ ಇದು ಹಾಕ್ಬಿಡ್ತೀನಿ. ನೋಡ್ರಿ, ಸಾರು ರೆಡಿ ಆಯಿತು. ಹೆಂಗಾಗೈತಿ ಕಟ್ಟಿನ ಸಾರು, ಎಷ್ಟು ಘಮ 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 ಅನ್ನಕತ್ತೈತ್ರಿ, ಮಸ್ತ್ ವಾಸನೆ ಬರಕತ್ತೈತಿ. ಸ್ವಲ್ಪ ಬೆಲ್ಲ ಹಾಕಿನಿ ಅದಕ್ಕೆ. ಅಂದ್ರೆ ಹುಳಿ, ಉಪ್ಪು, ಖಾರ, ಸ್ವಲ್ಪ ಸ್ವೀಟ್ ಇದ್ರೆ ಕಟ್ಟಿನ ಸಾರಿಗೆ ಒಂದು ಟೇಸ್ಟ್ ಬೇರೆ ಇರ್ತೈತೆ ರೀ. ಬರ್ರಿ, ಇವತ್ತು ಯಾರೆಲ್ಲ ನಮ್ಮ ಮನೆಗೆ ಊಟಕ್ಕೆ ಬರ್ತೀರಿ, ಎಲ್ರಿಗೂ ಆದರದ ಸ್ವಾಗತ. ಹೋಳ್ಗೆ ಊಟ, ಒಬ್ಬಟ್ಟಿನ ಊಟ ಮಾಡಿವ್ರಂತೆ. ಹೆಂಗೆ ಅನ್ನಿಸ್ತ್ರಿ ನೋಡ್ರಿ ಸ್ನೇಹಿತರೆ. ಉದ್ರಿ ಬೇಳೆ ಮಾಡಾಕತ್ತೀನಿ ನಾನೀಗ. ಉದ್ರಿ ಬೇಳೆ ಮಾಡೋದಕ್ಕೆ ಒಂದು ಉಳ್ಳಾಗಡ್ಡೆ ಹೋಳಿ ಇಟ್ಕೊಂಡು, ಒಂದು ಎರಡು ಕಡ್ಡಿ ಕರಿಬೇವನ್ನು ಒಂದು ಇದ್ರೊಳಗೆ ಒಂದು ಎಲೆ ಒಳಗೆ ಎರಡು ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮೆಂತ್ಯ ಪಲ್ಯ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಸ್ವಲ್ಪ ತೊಗೊಂಡೀನಿ ರೀ ಮೆಣ್ಸಿನ್ಕಾಯಿ, ಯಾಕಂದ್ರೆ ಖಾರ ಅದಾವ ಇವು. ಆಮೇಲೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ ರೀ. ಇದಿಷ್ಟು ಒಗ್ಗರಣೆಗೆ ಹಾಕ್ತೀನಿ ಅಂತ. ಬರ್ರಿ, ಹೆಂಗೆ ಮಾಡೋದಂತೆ ತೋರಿಸ್ತೀನಿ.
ಎಣ್ಣೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ತೀನಿ, ಆಮೇಲೆ ಸ್ವಲ್ಪ ಜೀರಿಗೆ. ಎಣ್ಣೆ ಕಾಯ್ಬಿಟ್ಟೈತ್ರಿ. ಈಗ ಉಳ್ಳಾಗಡ್ಡಿ, ಕರಿಬೇವು. ಈಗ ಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡಿ, ಕಟ್ ಮಾಡಿರುವಂಥ ಮೆಣ್ಸಿನ್ಕಾಯಿ. ಇದಕ್ಕೆ ಟೊಮೆಟೊ ಹಾಕ್ತೀನಿ. ಒಬ್ಬರು ಕ್ಯಾಮ್ರಾ ಹಿಡ್ಕೊಳ್ಳೋರು ಆಗ್ಬೇಕು, ನಾವು ಮಾಡೋರಾಗಬೇಕು, ಅಂದ್ರೆ ಎಲ್ಲ ಅಡ್ಜಸ್ಟ್ ಆಗುತ್ತೆ. ಒಬ್ಬಾಕಿನೇ ಕ್ಯಾಮ್ರಾ ಕೈಯಾಗ ಹಿಡ್ಕೊಂಡು ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಟಮಾಟ ಜಾಸ್ತಿನೇ ತೊಗೊಂಡೇನಿ ರೀ ನಾನು, ಯಾಕಂದ್ರೆ ಸ್ವಲ್ಪ ಹುಳಿ ಹುಳಿ ಆದ್ರೆ ಚಂದ ಇರುತ್ತೆ, ಪಲ್ಯ ಚಂದ ಆಗುತ್ತೆ. ಈಗ ಇದಕ್ಕೆ ಅರಿಶಿನ ಹಾಕ್ತೀನಿ ನೋಡಿ. ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ತೀನಿ. ಆಮೇಲೆ ರುಚಿ ನೋಡಿ ಹಾಕಕ್ಕೆ ಬರುತ್ತೆ ರೀ. ಮೊದಲು ಸ್ವಲ್ಪನೇ ಹಾಕ್ಕೋಬೇಕು. ಉಪ್ಪು ಕಡಿಮೆ ಆದ್ರೆ ಮೇಲೆ ಹಾಕೊಂಡು ಉಣ್ಣಕ್ಕಾಗತ್ತೆ ರೀ. ಜಾಸ್ತಿ ಆಯ್ತಂದ್ರೆ ಅದು ಅಡುಗೆ ಉಣ್ಣಕ್ಕೆ ಆಗೋದಿಲ್ಲ. ಹಂಗೆ ಮಾಡೋದು ಬೇಡ, ಮೊದಲು ಸ್ವಲ್ಪ ಹಾಕ್ಕೊಂಡಿನಿ. ಕರೆಕ್ಟ್ ಆದ್ರೆ ಸರಿ, ಇಲ್ಲ ಅಂತಂದ್ರೆ ಮೇಲೆ ಸ್ವಲ್ಪ ಹಾಕ್ಕೊಂಡ್ರಾಯ್ತು, ಇಷ್ಟೇ ಅಲ್ರಿ. ಇದಕ್ಕೆ ಸ್ವಲ್ಪ ಇದು ಏನು ಹೆಚ್ಚಿಟ್ಕೊಂಡಿದ್ವಲ್ರಿ ಮೆಂತ್ಯ ಪಲ್ಯ, ಅದನ್ನು ಹಾಕ್ತೀನಿ ನೋಡಿರಿ.
ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡೋಕೆ ಎಷ್ಟು ಚಂದ ಅನ್ಸುತ್ತಲ್ರಿ. ಈಗ ಬ್ಯಾಳೆ ಹಾಕೊಳ್ಳೋಣ್ರಿ. ಈಗ ನೋಡಿರಿ, ಬ್ಯಾಳೆ ತೆಗೆದಿಟ್ಕೊಂಡಿದ್ನಲ್ಲ, ಬ್ಯಾಳೆ ಹಾಕೋತೀನಿ ನೋಡ್ರಿ. ಎಲ್ಲರೂ ಉದ್ರಿ ಬೇಳೆ ಮಾಡ್ತಾರ್ರಿ, ನೀವು ಮಾಡ್ತೀರಿ. ಆದ್ರೆ ನಾನು ಮಾಡೋದು ಹೆಂಗೆ ಅಂತೇಳಿ ತೋರ್ಸಕತ್ತೀನಿ ಅಷ್ಟೇ. ನಾ ಕಡ್ಲೆ ಬೇಳೆದು ಉದ್ರಿ ಬೇಳೆ ಮಾಡಕತ್ತೀನಿ. ಯಾಕಂದ್ರೆ ನಾವು ಕಡ್ಲೆ ಬೇಳೆನೇ ಅಲ್ರಿ ಹೋಳ್ಗೆ ಮಾಡೋದಕ್ಕೆ ಉಪಯೋಗಿಸೋದು. ತೊಗರಿ ಬೇಳೆನೂ ಉಪಯೋಗಿಸ್ತಾರೆ ನಮ್ಮ ಕಡೆಗೆ, ಏನಿಲ್ಲ. ಈಗ ಪತ್ತೆ ಪಳಿಗೆ ಮಾಡ್ತಿರ್ತಾರೆ, ಆರಾಮಿರಲ್ಲ ಅವ್ರಿಗೆ ಕಡ್ಲೆ ಬೇಳೆ ಉಣ್ಣೋದಕ್ಕೆ ಬೇಡ ಅಂತ ಹೇಳ್ತಾರಲ್ರಿ. ಅಂಥ ಟೈಮ್ನೊಳಗೆ ಕಡ್ಲಿ ಇದು ಸಾರಿ ತೊಗರಿ ಬೇಳೆ ಹಾಕಿ ಹೋಳ್ಗೆ ಮಾಡ್ತಾರೆ. ತೊಗರಿ ಬೇಳೆಯಿಂದನೂ ಹೋಳ್ಗೆ ಮಾಡ್ತಾರೆ. ತೊಗರಿ ಬೇಳೆಕ್ಕಿಂತ ಇದು ಕಡ್ಲೆ ಬೇಳೆದು ಉದ್ರಿ ಬೇಳೆ ಚಂದ ಅನಿಸುತ್ತೆ, ಅದಕ್ಕಿಂತ ಟೇಸ್ಟ್ ಬರುತ್ತೆ ಇದು ಕಡಲೆಬೇಳೆದು. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ ರೀ, ಸ್ವಲ್ಪ. ಅದು ಸ್ವಲ್ಪ ಎಲ್ಲ ಉಪ್ಪು ಖಾರ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಕುದಿಸ್ಕೊತೀನಿ ಅಷ್ಟೇ, ಒಂದು ನಿಮಿಷ. ಆಲ್ರೆಡಿ ಎಲ್ಲ ಬ್ಯಾಳೆ ಕುದ್ದಿರ್ತೈತಿ, ಒಂದು ನಿಮಿಷ ಕುದಿಸ್ಕೊಂಡು ಸ್ವಲ್ಪ ಮುಚ್ಚಿಬಿಡ್ತೀನಿ, ಒಂದು ನಿಮಿಷ ಮುಚ್ಚಿಬಿಡ್ತೀನಿ. ಅದು ಚಂದ ಕುದಿಲಿ, ಒಂದು ನಿಮಿಷ ಕುದಿಲಿ, ಕುದ್ರೆ ಆಯ್ತು, ಅದು ಪಲ್ಯ ರೆಡಿ ಆಯಿತು ನೋಡಿರಿ. ಇವಾಗ ಹೋಳಿಗೆ ಮಾಡಾಕತ್ತೀನಿ ನಾನು. ನೋಡ್ರಿ ಇಷ್ಟು ಮಾಡೀನಿ. ತಗಡದ ಮ್ಯಾಗ ಹೋಳಿಗೆ ತೀಡ್ಕೊತೀನಿ. ಇದರಿಂದ ಹಂಚಿಗೆ ಹಿಂಗೆ ಹಾಕ್ತೀನಿ ನೋಡಿರಿ. ಹೆಂಗೆ ನೋಡಿರಿ ಹೋಳಿಗೆ, ನಮ್ಮ ಕಡೆ ಮಾಡೋಂಥ ಹೋಳಿಗೆ. ಅಲ್ಲಿ ನೋಡಿರಿ ಇಷ್ಟು ಮಾಡಿಟ್ಟಿನಿ. ಉಣ್ಣುವಾಗಷ್ಟೇ, ಉಣ್ಣೋ ಹೊತ್ತಿನಾಗ ಊಟ ಮಾಡುವಾಗ ಬಿಸಿ ಹೋಳಿಗೆ ಮಾಡ್ಕೊಳೋದು, ಉಣೋದು. ಸ್ವಲ್ಪ ಜೋರಿಟ್ಟಿನಿ ರೀ ಉರಿ. ಹೂರ್ಣ ನೋಡ್ರಿ, ಈಗ ಸ್ವಲ್ಪ ಮಾಡೀನಿ ರೀ. ಈಗ ತಿರುವಿ ಹಾಕೊಂತೀನಿ. ಹಾಂ, ಸಾಫ್ಟ್ ಅಂದ್ರೆ ಭಾಳ ಸಾಫ್ಟ್ ಆಗಿಬಿಡ್ತಾರೆ ಹೋಳ್ಗೆ. ಇವಾಗ ಇದು ತುಂಬ್ಕೊತೀನಿ ನೋಡ್ರಿ. ಇದು ಇಷ್ಟು ಹೂರಣ ತೊಗೊಂಡಿನಿ. ಈಗ ಹಿಂಗೆ ನೋಡ್ರಿ, ಇಷ್ಟು ಎಲೆ ಮಾಡ್ಕೊಂಬಿಟ್ಟು ಆಮೇಲೆ ಹಿಂಗೆ ಮಾಡ್ಕೊಂಡು ಈ ಥರ ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಂಬಿಡ್ಬೇಕು ಈ ಥರ. ಹಿಂಗೆ ನೋಡ್ರಿ. ಹಾಂ, ಭಾಳ ಸಾಫ್ಟ್ ಆಗೈತಿ ಹೋಳ್ಗೆ.
ಅಲ್ಲ ನೋಡ್ರಿ ಪ್ಲೇಟ್. ಹಾಂ.
ಇದೊಂದು ಮಾಡಿಬಿಡ್ತೀನಿ.
ಕಟ್ ಮಾಡಿ.
ನೋಡಿ, ಇವಾಗ ಹಪ್ಪಳ ಕರಿತಿದ್ದೀನಿ. ಇವು ಮನೆಯಲ್ಲೇ ಮಾಡಿರುವಂಥ ಹಪ್ಪಳ, ಸಾಬುದಾನ ಹಪ್ಪಳ ಅಮ್ಮ ಮಾಡಿ ಕಳಿಸಿದ್ದಾರೆ. ನಾನಂತೂ ಯಾವ ಹಪ್ಪಳ ಗೋಜಿಗೆ ಹೋಗೋದಿಲ್ಲ, ಯಾಕಂದರೆ ನನ್ನ ಟೈಮೇ ಸಾಕಾಗೋದಿಲ್ಲ. ಸಾಬುದಾನ ಹಪ್ಪಳ, ರವೆ ಹಪ್ಪಳ. ಇವು ಸಾಬುದಾನ ಹಪ್ಪಳ, ರವೆ ಹಪ್ಪಳ ತೆಗೆದಿಲ್ಲ, ಬಾಕ್ಸಲ್ಲಿದ್ದಾವೆ. ಸಿಹಿ ಊಟ ಅಂದಮೇಲೆ ಜೊತೆಗೆ ಹಪ್ಪಳ ಸಂಡಿಗೆ ಇರಲೇಬೇಕಲ್ರಿ.
ಇವು ಸಾಬುದಾನದಿಂದ ಮಾಡಿರುವಂಥ ಹಪ್ಪಳ ನೋಡಿರಿ. ಹೋದ ವರ್ಷ ಮಾಡಿ ಕಳಿಸಿದ್ದಾರೆ ನಮ್ಮಮ್ಮ. ಒಂದು ವರ್ಷ 2 ವರ್ಷ ಇಟ್ಟರು ನಡಿತಾವ್ರಿ ಇವು, ಏನು ಕೆಡುವಂಥವಲ್ಲ. ಇನ್ನೂ ಸ್ವಲ್ಪ ಉಳ್ದವು, ಇಷ್ಟು ಉಳ್ದಾವ ನೋಡಿರಿ, ಇಷ್ಟು ಉಳ್ದಾವು ನೋಡಿರಿ. ಹೆಂಗೆ ಮಲ್ಲಿಗೆ ಹೂವು ಅಳ್ಳದಂಗೆ ಅಳ್ಬಿಡ್ತಾವು. ಇದು ಸಂಡಿಗೆ, ಇದು ರವೆಯಿಂದ ಮಾಡಿರೋಂಥ ಸಂಡಿಗೆ, ಸ್ವಲ್ಪ ಕೆಂಪಗಾಗ್ತಾವು. ಅಕ್ಕಿ ಸಂಡಿಗೆ ಆದ್ರೆ ಬೆಳ್ಳಗೆ ಬರ್ತವೆ, ಅಕ್ಕಿ ಸಂಡಿಗೆ ಬೆಳ್ಳಗೆ ಬರ್ತವೆ, ಇವು ಸ್ವಲ್ಪ ಕೆಂಪಗಿರ್ತಾವೆ. ಅಂದ್ರೆ ಇವು ಭಾಳ ಮೆತ್ತಗಾಗ್ತಾವೆ ರೀ, ಅಕ್ಕಿ ಸಂಡಿಗೆಗಿಂತ ಇವು ಭಾಳ ಮೆತ್ತಗಾಗ್ತಾವೆ. ಸ್ವಲ್ಪ ಸಂಡಿಗೆ ಹಿಟ್ಟು ಮಾಡಬೇಕಾದಾಗ ಸ್ವಲ್ಪ ಮೆತ್ತಗಾಗಿಬಿಟ್ಟೈತೆ ರೀ, ಅದಕ್ಕೆ ಇವು ಎಳೆ ಒಂದಕ್ಕೊಂದು ಅಂಟ್ಕೊಂಡಂಗೆ ಆಗಿಬಿಟ್ಟವು. ಅಮ್ಮ ಒಬ್ಬಳೇ ಮಾಡೋದಲ್ವ, ಹಿಂಗಾಗಿ ಸ್ವಲ್ಪ ಅವಳಿಗೆ ಮಾಡಬೇಕಾದ್ರೆ ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆಗಿಬಿಟ್ಟವು. ನಾವೇನಿಲ್ಲ ರೀ, ನಾವು ತಿನ್ನೋದು ಅಷ್ಟೇ ಮಾಡ್ತೀವಿ. ಅಮ್ಮ ಮಾಡಿ ಕಟ್ಟೋದು, ನಾವು ತಿನ್ನೋದು. ನಮ್ಮ ಅಮ್ಮನಿಗೆ ಸೊಸೆಯರು ಬರೋವರೆಗೂ ಅಮ್ಮ ಒಬ್ಬಳೇ ಮಾಡೋದು. ಸೊಸೆಯರು ಬಂದಮೇಲೆ ಮತ್ತೆ ಅವರು ಸ್ವಲ್ಪ ಕೈ ಜೋಡಿಸ್ತಾರೆ, ಅವಾಗ ಏನು ಅನ್ಸೋದಿಲ್ಲ, ಸ್ವಲ್ಪ ಫ್ರೀ ಅನಿಸುತ್ತೆ. ನೀವು ಜಲ್ದಿ ನಮ್ಮ ಅಮ್ಮನಿಗೆ ಸೊಸೆಯರು ಬರಲಿ ಅಂತ ಹರಸ್ರಿ. ನಮ್ಮ ತಮ್ಮಂದಿರ ಮದುವೆ ಮಾಡೋದ್ರಲ್ಲಿದ್ದೀವಿ, ಹೆಣ್ಣು ಹುಡುಕಾಡ್ತಾ ಇದ್ದೀವಿ. ನನ್ನ ತಮ್ಮ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅದಾರ ರೀ. ಇದು ಒಂಥರ ಒಟ್ಟಿನಲ್ಲಿ 2-3 ಥರ ಮಾಡಿ ಕಳಿಸ್ಕೊಟ್ಟಾರ್ರಿ. ನನ್ನ ತಂಗಿಗೆ ಮತ್ತು ನನಗೆ ಶಾವಿಗೆ ಆಯಿತು, ಆಮೇಲೆ ಇವು ಹಪ್ಪಳ ಸಂಡಿಗೆ ಏನಿದ್ರೂ ಅಮ್ಮನೇ ಮಾಡಿ ಕಟ್ತಾಳೆ ನೋಡಿರಿ. ಅದಕ್ಕೆ ರೀ ಹೇಳೋದು, ತಾಯಿಗಿಂತ ದೊಡ್ಡದು ಯಾವುದಲ್ಲ ನಮಗೆ. ಸಾರಿ, ನಮ್ಮ ಮೇಲೆ ಕನಕರ ಪಟ್ಟಷ್ಟು, ತಾಯಿ ಕನಕರ ಪಟ್ಟಷ್ಟು ಬೇರೆ ಯಾರಿಂದನೂ ಆಗೋದಿಲ್ಲ ರೀ. ನಮ್ಮ ಅಮ್ಮನೂ ಒಬ್ಬಳೇ ಮಾಡೋದ್ರಲ್ಲಿ, ಮನೇಲಿ ಮಾಡೋದ್ರಲ್ಲಿ ಒಬ್ಬಳೇ ಎಲ್ಲನೂ ನಿಭಾಯಿಸ್ಕೊಂಡು ಮತ್ತೆ ಜೊತೆಗೆ ನಮಗೂ ಆಗುವ ಥರ ನೋಡ್ಕೊತಾಳೆ ನೋಡಿರಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವೇ ಎಲ್ಲನೂ ಮಾಡಿ ಕಟ್ಟಬೇಕು ನಮ್ಮಮ್ಮಗೆ. ಎಲ್ಲನೂ ಶಾವ್ಗೆ, ಹಪ್ಪಳ, ಸಂಡ್ಗೆ ಇವೆಲ್ಲ ಅಮ್ಮ ಮಾಡಿ ಕಟ್ತಾಳ್ರಿ. ತಾಯಿ ಇರೋವರೆಗೂ ತವ್ರ ಮನೆ ಅಂತಾರಲ್ರಿ, ಸುಳ್ಳಲ್ಲ. ತಾಯಿ ಅನ್ನೋದು ದೊಡ್ಡದ್ರಿ. ಆದ್ರೆ ನನ್ನ ತಾಯಿ ಮೇಲೆ ನನಗೆ ತುಂಬ ಅಟ್ಯಾಚ್ಮೆಂಟ್ ಐತೆ ನೋಡ್ರಿ. ಬರ್ರಿ ಸ್ನೇಹಿತರೆ, ನಮ್ಮ ಊಟ ರೆಡಿಯಾಗಿದೆ ನೋಡ್ರಿ. ಫಸ್ಟು ಹೋಳ್ಗೆ, ಇಲ್ಲಿ ಎರಡು ಹೋಳಿಗೆ ಇಟ್ಟಿದ್ದೀನಿ ರೀ. ಹೋಳ್ಗೆ ಎರಡು ಚಪಾತಿ ಇಟ್ಟಿದ್ದೀನಿ. ಸಾಫ್ಟ್ ಆಗ್ಯಾವ ರೀ ಹೋಳ್ಗೆ ಚಪಾತಿ. ಇವು ಮನೆಯಲ್ಲೇ ಬೇಯಿಸಿದ ಗೋಧಿ ರೀ, ಅದಕ್ಕೆ ಸ್ವಲ್ಪ ಕೆಂಪು ಮುಡಿ ಆಗ್ಯಾವು. ಮನ್ಯಾಗ ಬೀಸಿದ ಗೋಧಿ, ಚಲೋ ಗೋಧಿ ತೊಗೊಂಡಿರ್ತೀವಿ ರೀ. ಆ ಗೋಧಿ ಬೀಸಿದ ಹೋಳ್ಗೆ ರೀ ಅದು. ಇಲ್ಲಾಂದ್ರೆ ಬೆಳ್ಳಗೆ ಹಾಕಿದ್ದು ಅಂಗಡಿ ಒಳಗೆ ತರಿಸಿದ ಹಿಟ್ಟಿನಿಂದ ಹೋಳ್ಗೆ ಮಾಡಿದ್ರೆ. ಇವು ಚಪಾತಿ ರೀ. ಚಪಾತಿ ನೋಡಿರಿ ಫುಲ್ಲು ಸಾಫ್ಟು ನೋಡಿರಿ. ನೋಡಿರಿ, ಆದ್ರೆ ನಾವು ತಗಡದ ಮೇಲೆ ಮಾಡಿರ್ತೀವಲ್ಲ ರೀ, ಫುಲ್ಲು ಸಾಫ್ಟ್ ಆತಾವು. ಗೋಧಿ ಬೀಸಿರುವಂಥದ್ದು ನೋಡಿರಿ ಅದು, ಗೋಧಿ ಬೀಸಿರುವಂಥ ಚಪಾತಿ, ಹೋಳ್ಗೆ. ಆಮೇಲೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಹುಣ್ಚಿ ಖಾರ, ಹುಣ್ಚಿ ಹಿಂಡಿ ನೋಡಿರಿ, ಉದುರು ಬ್ಯಾಳಿ, ಹಾಲು, ಕಟ್ಟಿನ ಸಾಂಬಾರು, ಆಮೇಲೆ ಅನ್ನ, ಸಂಡಿಗೆ, ಹಪ್ಪಳ. ಇವು ರವೆ ಅದು ನೋಡಿರಿ, ರವೆ ಇವು. ಇದು ಸಾಬುದಾನ ಹಪ್ಪಳ. ಇಷ್ಟಾಯ್ತು ನೋಡ್ರಿ ನಮ್ಮದು ಊಟ. ಬರ್ರಿ ಊಟ ಮಾಡೋಣ. ಇದನ್ನೆಲ್ಲ ನೋಡಿ ನಿಮ್ಗೆ ಯಾರಿಗೆ ಉಣ್ಬೇಕು ಅನಿಸಿತ್ತು ಅಂದ್ರೆ ನಮ್ಮ ಹತ್ರ ಬರ್ರಿ, ಊಟ ಮಾಡಿ ಕಳಿಸ್ತೇವೆ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಜಾಸ್ತಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನನ್ನ ವಿಡಿಯೋ ನೋಡಕತ್ತೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡಿರಿ. ಇಷ್ಟಿತ್ತು ನೋಡಿರಿ ಇವತ್ತಿಂದ ನಮ್ಮದು ರೆಸಿಪಿ, ಊಟದ ಅಡುಗೆ. ಓಕೆ, ಮುಂದೆ ಸಿಗೋಣ್ರಿ ಇನ್ನೊಂದು ರೆಸಿಪಿಯೊಂದಿಗೆ. Bye friends, thank for watching.